ನಮ್ಮ ಮನೆ ಪಕ್ಕದಲ್ಲಿ ಇರೋದು, ಒಂದು ಅಷ್ಟು ದೂರನೇ ಸೌತೆ ಹಾಕಿದ್ದಾರೆ. ಈ ಥರ ರಾಧಾಮಣಿ ಅಂತ, ರಾಧಾಮಣಿ ಅಂತ ನೋಡಿ. ಇಲ್ಲಿ ಕೆಜಿ ಬಂದ್ಬಿಟ್ಟು 12 ರೂಪಾಯಿ ಆಗ್ತಾ ಇದೆ. 16 ರೂಪಾಯಿ ಅಂತ ಹೇಳ್ತಾರೆ, 12 ರೂಪಾಯಿ ನಮ್ಗೆ ಸಿಗುತ್ತೆ. ಇವತ್ತು ಶಾಂಪಲ್, ಇವತ್ತು ಶಾಂಪಲ್ ಬಂದ್ಬಿಟ್ಟಿದ್ದೇನೋ 1000 ಕೆಜಿ ಸಿಗುತ್ತೆ, 1000 ಕೆಜಿ ಸಿಗುತ್ತೆ. ಈ ಥರ ನೋಡಿ, ಈ ಥರ ಖರ್ಚು ಕಮ್ಮಿ, ಖರ್ಚು ಕಮ್ಮಿ, ನಮ್ಮ ರೈತನಿಗೆ ಅಧಿಕ ಲಾಭ. ಇದಕ್ಕೆ ಮುಂಚೆ 2 ತಿಂಗಳು ಮುಂಚೆ 800 ರೂಪಾಯಿ, 1000 ರೂಪಾಯಿ ಹೋಗ್ತಾ ಇತ್ತು ಮೂಟೆ. ಇವಾಗ ಬಂದ್ಬಿಟ್ಟು 12 ರೂಪಾಯಿ, 14 ರೂಪಾಯಿ, 15 ರೂಪಾಯಿ ಹೋಗ್ತಾ ಇದೆ. ದಯವಿಟ್ಟು ಇದು ಖರ್ಚು ಕಮ್ಮಿ, ಲಾಭ ಜಾಸ್ತಿ. ನಮ್ಮ ರೈತನಿಗೆ ನೀರು ಕಮ್ಮಿ ಇಡ್ಸುತ್ತೆ, ಯಾಕಂದ್ರೆ ಬೇಸಿಗೆ ಬರ್ತದೆ, ನೀರು ಕಮ್ಮಿ ಇಡ್ಸುತ್ತೆ, ಆಳುಗಳು ಕಮ್ಮಿ ಇಡ್ಸುತ್ತೆ. ದಯವಿಟ್ಟು ಈ ಥರ ಬೆಳ್ಕೊಳ್ಳಿ. ನಾವು ಕೋಲಾರ ಮಾರ್ಕೆಟ್ಗೆ ಹಾಕ್ತೀರಿ. ಈ ಥರ ಬೆಳ್ಕೊಳ್ಳಿ, ಖರ್ಚು ಕಮ್ಮಿ ಆಗುತ್ತೆ. 50 ದಿವಸ ಬೆಳೆ, ಖರ್ಚು ಕಮ್ಮಿ ಆಗುತ್ತೆ. ದಯವಿಟ್ಟು ಇಂಥ ಬೆಳೆನ ಬೆಳೀರಿ. ನಮ್ಮ ರೈತರು ಹೇಳ್ತಾರೆ. ಈ ಸೌತೆಕಾಯಿ ತೋರಿಸ್ತೀನಿ. ಅಲ್ಲಿ ನಮ್ಮ ಬಯ್ಯಾರೆಡ್ಡಿ ಅಂತಿದ್ದಾರೆ, ನಮ್ಮ ಸ್ನೇಹಿತರು. ಅಲ್ಲಿ ಸೌತೆಕಾಯಿ ತೋರಿಸ್ತೀನಿ, ನಡೀರಿ ನೋಡೋಣ. ನೋಡಿ, ಈ ತರ ಸೈಜ್ ಈ ತರ ಬಂದಿದೆ, ಎಲ್ಲ ಮೀಡಿಯಂ ಸೈಜು. ಇದು ಚೆನ್ನಾಗಿ ರೇಟ್ ಹೋಗುತ್ತೆ. ಈ ತರ ಅದು ನೋಡಿ, ಇದು ರಾಧಾಮಣಿ ಅಂತ. ಇದು ಬಂದ್ಬಿಟ್ಟು ಕೆಜಿ ಬಂದ್ಬಿಟ್ಟು 12 ರೂಪಾಯಿ, 13 ರೂಪಾಯಿ, 14 ರೂಪಾಯಿ ಆಗ್ತದೆ. ದಯವಿಟ್ಟು ನೋಡಿ, ಇವತ್ತು ಬಂದ್ಬಿಟ್ಟು 1000 ಕೆಜಿ ಆಗುತ್ತೆ ಇವತ್ತು. ಪರವಾಗಿಲ್ಲ, ಈ ತರ ಕಮ್ಮಿ ನಮಗೆ ಕಮ್ಮಿ ಬಂಡವಾಳ, ಅತಿ ಲಾಭ ಸಿಗತ್ತೆ. ಮೊನ್ನೆ 2 ತಿಂಗಳಲ್ಲಿ ಮುಂಚೆ ನಮಗೆ ಜಾಸ್ತಿ, ಇನ್ನೂ ರೇಟ್ ಜಾಸ್ತಿ ಇತ್ತು. ಅವಾಗ 800 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ಆಯಿತು. ನಮಸ್ಕಾರ ಸ್ನೇಹಿತರೆ.